ಈ ನನ್ನ ಮಗ ನನ್ನ ಕಿಮ್ಮತ್ತ ಗೊತ್ತಿಲ್ಲ. ಹುಡುಗಿ ಬರ್ತಡೇ ಐತಿ, ಒಂದ್ ವಿಶ್ ಮಾಡ್ಬೇಕು ಅನ್ನೋದು ಎತ್ತಿ ಇಲ್ಲ. ಇಂಥವ್ನ ಹೋಗಿ ಹೋಗಿ ನಾ ಲವ್ ಮಾಡೇನಲ್ಲ, ನನಗ್ ಬುದ್ಧಿಲ್ಲ. ಏನ್ ಮಾಡೋದು, ನನ್ನ ಕರ್ಮಕ್ಕೆ ಇಂಥವನ ಸಿಕ್ಕಾನ. ತಡಿ, ಫೋನ್ ಮಾಡ್ಯಾರ ಹೇಳ್ತೇನೆ.
ನಾನು ಮುಂಜಾನೆ ಮಾಡಿ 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 ಸಾಕಾಗೈತೆ ನನಗರ. ಎಂದ ಸೊಸಿ ಬರ್ತಾಳೋ, ಎಂದ ಸೊಸಿ ಕೈಯಾಗ ತಿಂತೀನೋ. ತಂದಿ ಮಗ ಮಾಡಿ ಹಾಕಿ ಮಾಡಿ ಹಾಕಿ ಮಾಡಿ ಹಾಕಿ ಸ್ವರಗೆ ಸಣ್ಣಾಗಿ ಹೋದೆ ನಾನು. ಏ ತಮ್ಮ, ಫೋನ್ ಬರತೈತ್ ನೋಡು. ಎಲ್ಲಿ ಹೋಗೈತೋ ಏನ್ ಸುದ್ದಿಯೋ. ತಂದಿ ಮಗ ನಾಲ್ಕು ನಾಲ್ಕು ಫೋನ್ ಇಟ್ಟಿರ್ತಾರ, ಎತ್ತಾಕ ಸಮೇತ ಆಗಂಗಿಲ್ಲ. ಅದು ಎಲ್ಲಿ ಐತೆ ಏನದು. ಹಲೋ.
ಹಲೋ.
ಯಾರು?
ನಮ್ಮ ಮತ್ತೆ ಆಂಟಿ, ನಾನ್ರಿ ವನು.
ಹೇಳ್ತಂಗಿ, ಯಾಕೆ ಮುಂಜಾನೆ ಫೋನ್ ಹಚ್ಚಿಯಲ್ಲ?
ಏನಿಲ್ರಿ.
ಏನಿಲ್ಲ, ಮತ್ತೆ ಯಾಕೆ ಹಚ್ಚಾಕ ಹೋಗಿದ್ದಿಡಿ ಅವ ಫೋನ್?
ಅಲ್ರಿ ಆಂಟಿ, ಮಂಜ ಏನ್ ಮಾಡಾಕತ್ತಾನ್ರಿ?
ಆ ಕುರ್ಸಾಲೆನ ಮುಂಜಾನೆ ಧೂಳು ಹೇಳಕ್ ಹೋಗ್ಯ ನೋಡವ, 2 ತಾಸ ಆಯ್ತು ಹೇಳಕ್ ಹೋಗಿ.
She she she.
ಅದ ಮಾಡಕ್ ಹೋಗ್ಯನ್ ತಂಗಿ, ಎರಡ್ ಎರಡ್ ತಾಸ್ ಹೇಳಾಕ್ ಹೋಗ್ತೈತೆ ಯವ್ವ. ಅಲ್ಲೇನ್ ಹೇಳ್ತೈತೋ ಕೆಬರ್ಕೋತ್ ಕುಂದಿರ್ತೈತೋ ಗೊತ್ತಾಗಂಗಿಲ್ಲ. ಯಾರಿಗಾರ ಬಂದ್ರೆ ಪಾಳೆನ ಹಚ್ಬೇಕು ಹೋಗಿ, ಹೆಣದನ್ಯಾಗ ಹೊಯ್ಕೋಬೇಕು. ಅಲ್ಲ, ಏನ್ರ ಅರ್ಜೆಂಟ್ ಐತೆ ಅಂತ ಹಿಂಗೆ ಅಲ್ಲಿ ಹೋಗಿ ಕೊಡ್ಲೇನ?
ಏ ಬ್ಯಾಡ್ರಿ ಬ್ಯಾಡ್ರಿ ಆಂಟಿ, ಬಂದ್ಮೇಲೆ ನಾ ಫೋನ್ ಹಚ್ಚಿದೆ ಅಂತ ಹೇಳ್ರಿ.
ಹೇಳ್ತೀನಿ ತೋರ್ವಾ.
ಹಾ ರೀ ಆಂಟಿ. ಈ ನನ್ನ ಮಗನ ಜನ್ಮ ಬರೀ ತಿನ್ನುದು ಹೇಳುದು ಇದು ಆತು.
ಇದು ದುಡಿಯಂಗಿಲ್ಲ, ದುಃಖ ಬಡಂಗಿಲ್ಲ. ಇದಕ್ಕೆ ಮುಂಜಾನೆದ ಹುಡುಗಿಯರ ಫೋನ್ ಬೇರೆ. ಅದ್ರ ಫೋನ ಎತ್ತಿ ಎತ್ತೆತ್ತೆ ಸಾಕಾಗೈತಿ ನನಗೆ.
ಯವ್ವ.
ಹಾ.
ಪಾಯ್ಕನ್ಗ್ಯಾರ ಹೋಗ್ಯಾರ?
ಯವ್ವ, ಇವ ಹೋಗೇ ಇಲ್ಲ ಏನ? ಯಾ ಅಯ್ಯಯ್ಯ ಯಪ್ಪ, ನಿಮ್ಮ ಅಪ್ಪ ಹೋಗಿರ್ಬೇಕು ತಗೋ, ಇನ್ನೊಂದ್ ತಾಸು ಮಕ್ಕೋ.
ಅದ ನಾ ತಿನ್ನ ಅವ್ನು ಕೆಟ್ಟ ಹೊಲಸ್ ಹಿಡ್ದೈತಿ ಮನಿ ಎಲ್ಲ.
ಏನ್ ಮಾಡ್ದೆ ಯಪ್ಪ, ಅವಳ ಜವಳ ತಿಂತೈತಿ ಇವನು ಆ ಕಡೆ ಮನಿ ಎಲ್ಲ ವಾಸನೆ ಎಬ್ಸ್ಕೊಂಡ್ ಕುಂದಿರ್ತೈತಿ. ಯಪ್ಪ, ಲೋಬಾನ್ ಹಾಕ್ತೀನಿ ತಡಿಯಪ್ಪ.
ಮೊದಲು ಹಾಕದ್ನ.
ಏ ಯಪ್ಪ, ಹೇಳುದ ಮರ್ತಿದ್ದೆ ತಮ್ಮ, ಆ ಹುಡುಗಿ ಒಂದು ಫೋನ್ ಮಾಡಿತ್ ನೋಡ.
ಎದಕ್ಕೆ ಹಚ್ಚಿ ಅಂತ ಏನು ಹೇಳಿದೆ?
ಅಯ್ಯಯ್ಯ, ನಿಮ್ಮ ಅಪ್ಪ ಹೋಗಿದ್ ಗೊತ್ತಿಲ್ಲ ಯಪ್ಪ, ನೀನ ಹೇಳಾಕ್ ಹೋಗಿ ಅಂತ ಹೇಳ್ದೆ ನಾನು.
ಆ.
ಚಲೋ ಮಾಡಿದ ಕೆಲಸ.
ಆಯ್ತು ತಗೋ, ನಿಮ್ಮ ಅಪ್ಪನ ಹೊರ ಕಳ್ಸ, ಕುಂತ್ರ ಅಲ್ಲೇ ಒಂದ್ ತಾಸು ಕುಂದಿರ್ತಾರ. ನೀ ದೌಡ್ ಜಾಕ ಮಾಡ್ಬಾಯಪ್ಪ, ನಾಷ್ಟ ಮಾಡ್ತೀನಿ ನಿನಗ.
ಸರಿ, ನಾಷ್ಟಾಕ್ ಮಾಡಿ ರೆಡಿಯಾಗಿ ಬರ್ತೇನೆ.
ದೇವ್ರು ಎಲ್ಲೆಲ್ಲಿ ಸುಖ ಇಟ್ಟಾರ ನೋಡ್ರಿ. ಅರ್ಜೆಂಟ್ ಬಂದಾಗ ಕುಂತ್ಬಿಟ್ಟು ಎಷ್ಟು ಆನಂದ ಅನ್ಸುತ್ತೆ. ಆಹಾ, ಸೊಂಟದ ವಿಷಯ ಬ್ಯಾಡಪ್ಪ ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಡು ಕೊಡ್ಬೇಕು ನಾಶ.
ಹಲೋ, ನಿಮ್ಮದಾಗಿದ್ರೆ ಹೇಳಿ, ಒಳಗಡೆ ನಾವು ಬರ್ತೀವಿ.
ಹಾ, ನೀ ಬರ ಒಳಗ ಏನು ಕಾಡಕತ್ತಿರೋ ನನಗೆ? ಅಲ್ಲೋ, ಒಳಗೆ ಕುಂತ್ರ ನಿನ್ನ ಕಾಟ, ಹೊರಗೆ ಬಂದ್ಯಾ ನಿಮ್ಮ ಅವನ ಕಾಟ. ಒಂದು ಪ್ಲಾಸ್ಟಿಕ್ ಚರಿಗೆ ತುಂಬ ಕೊಡ್ರಿ, ಹೋಗಿ ಹೊಲ್ದಾಗ ಕುಂತ ಬರ್ತೀನಿ ಆರಾಮ್ ನೆಮ್ಮದಿಯಿಂದ.
ಏ ಅಪ್ಪ, ಏ ಬಾರೂಪ.
ಥೂ, ಅವನು ಕಾಡಕತ್ತ.
ಏ ಅಪ್ಪ.
ಏ ತಡಿಯಲ್ಲಿ, ಏನು ಬರ್ತೀನಿ, ತಕೊಂಡ್ರೆ ತಕೊಳ್ಳಿ, ಬೇಡ.
ಏ
ಇವನು ಸಾವಕಾಸ್ಲಿ ಕದ ಮುರಿದೆ ಅದನ್ನ. ಹೇ, ಅವನು ನನಗಿನ ಅರ್ಜೆಂಟ್ ಐತಪ್ಪ ಅವಂಗ. ಹೇ ಹುಚ್ಚ, ಹೌದು, ಇಕ್ಕಿಲ್ಲ ಹೌದು. ಹಾಂ, ಸಾವಕಾಶ ಹೋದ್ರಾತು.
ಏ ಯವ್ವ, ಅಲ್ಲಿ ಶರ್ಟ್ ಇಟ್ಟು ನೋಡಿ ಅಣ್ಣ, ಕಾಣವತ್ ನೋಡಿ, ಐಲೈತ್ ನೋಡೋದ.
ಅದ ಕಾಲ್ ಬಂದು ಹರಗಾಡಕ್ ಹೋಗ್ಯಾವ. ಜೊಕ್ಮಾರ, ಹಳೆ ಜೊಕ್ಮಾರ, ಎಲ್ಲಿ ಇಡ್ತೀಯೋ ಎಲ್ಲಿ ಹುಡುಕ್ತೀಯೋ ಏನೇನ್ ಧ್ಯಾನ ಯಾಕಡೆ ಇರ್ತೈತೆ ನಿದ, ಹೌದಿಲ್ಲ?
ಹೌದವ್ವ, ನಿಂಗೆ ಗೊತ್ತಾಯ್ತು?
ಹಾ ಯಪ್ಪ, ನಿನ್ನ ಬ್ಯಾನಿ ಕೊಟ್ಟು ಹಡ್ದಿನ ನಾನು, ನಿಮ್ಮವ್ವ ಅದೀನಿ. ಆಕಿ ಯಾವ್ದು ಹಾಕೊಂಡ್ ಬರ್ತಾಳ, ನಿನಗೆ ಯಾವ್ದು ಹಾಕೊಂಡ್ ಬಾ ಅಂದಳ ಎಲ್ಲ ಗೊತ್ತೈತಿ ನನಗೆ.
ಹೌದು ಅವ್ವ.
ಯಪ್ಪ, ಬರೇ ಡ್ರೆಸ್ ಮ್ಯಾಚಿಂಗ್ ಮಾಡ್ಕೋತ ಕುಂದ್ರ ಬೇಡ, ದೌಡ್ ಮದುವೆ ಆಗಿ ದೌಡ್ ಕರ್ಕೊಂಬಾ ನಾ ಸಸಿ ಮುದ್ದನ.
ಮಗ ಒಂದು ಹುಡುಗಿನ ಲವ್ ಮಾಡ್ತಾನೆ, ಎಷ್ಟು ಸಪೋರ್ಟ್ ಮಾಡ್ತಿ?
ಯಪ್ಪ, ಸಪೋರ್ಟ್ ಅಲ್ಲಿದು. ಮೊದ್ಲ ಹುಡುಗ್ಯಾರ ಸಿಗುವಾರು, ಕನ್ಯಾಗಳು ಸಿಗುವಲ್ಲು, ಮದ್ವಿ ಖರ್ಚು ಉಳಿತೈತಿ, ಏಜೆಂಟ್ ಖರ್ಚು ಉಳಿತೈತಿ. ಪಟ್ನ ಯಾದಿ ಮೇಲೆ ಶಾದಿ ಮಾಡ್ಕೊಂಡು ಗಾದಿ ಹಿರ್ಸ್ಕೊಂಡು ಬಂದ್ಬಿಡೋಣ.
I love you ಅವ್ವ.
ಏ ತಮ್ಮ, ಗಾಡಿ ಕವರ್ನ್ಯಾಗ 500 ರೂಪಾಯಿ ಇಟ್ಟೀನಿ, ನಿಮ್ಮ ಅಪ್ಪ ಗೊತ್ತಿಲ್ಲಾರ್ದಂಗ.
ಹಾಂ,
ಅದ 500 ರೂಪಾಯಿ ಒಯ್, 200 ರೂಪಾಯಿ ಪೆಟ್ರೋಲ್ ಹಾಕ್ಸೋ, 300 ರೂಪಾಯಿ ಏನೈತಿಲ್ಲ, ನೀನು ನನ್ನ ಸೊಸಿ ಚೈನಿ ಮಾಡ್ರಿ ಚಂದಾಗಿ.
ಏಕಿನ ಇದ್ರಾಗ ಒಂದು 500 ರೂಪಾಯಿ ಇಟ್ಟಿನಲ್ಲಿ ತೊಗೊಂಡೇನ?
ಆ ಏನ್ ದೊಡ್ಡ ದೇವಸ್ಥಾನ ಬಂತಾನ ಆಸ್ತಿ ಬರ್ದು ಕೊಟ್ಟಂಗ ಮಾಡ್ತಾರ.
ಏನಂದಿ?
ಏನಿಲ್ರಿ, ನಾನೇ ತಗೊಂಡಿನ ಅಂದೆ. ಯಪ್ಪ, ನೀವು ನಿಮ್ಮ ಅಪ್ಪನ ಹಂಗ ಇರೋದು, ಅದ್ರದ್ದು ಏನ್ ಮಾಡಿ. ಓ, ಇಷ್ಟು ದಿನ ಆಯ್ತು ಮದುವೆ ಆಗಿ ಒಂದ್ 8 ಚಾಕ್ಲೇಟ್ ತಂದು ಕೊಟ್ಟಿಲ್ಲ ಅದು.
ಅಣ್ಣ ಬಂದ್ ನೋಡನ್, ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ಬೇಕೆ ನಾವು. ಅಣ್ಣ, ಬರೀ ಚಾಕ್ಲೇಟ್ ತಿಂದು ಹೋಳಿಗೆ ಯಾವಾಗಿನ.
ಆದಷ್ಟು ಜಲ್ದಿ ಹೇಳ್ತೇನೆ.
ಅಣ್ಣ, ಹೂವ ಅಷ್ಟ ಹೋಯ್ತ್ರಿ, ಮಾಲಿ ಯಾವಾಗ ಅವ್ರ?
ಆದಷ್ಟು ಜಲ್ದಿ ಹೋಯ್ತೇನೆ. Thank you.
Okay, thank.
ಸಾರಿ ನಾ ಸೌಕಾರ್ತಿ, ಬರಕ್ಕೆ ಸ್ವಲ್ಪ ಲೇಟ್ ಆಯ್ತ.
ಲೇಟ್ ಆಗುವಂಥದ್ದು ಏನ್ ಮಾಡಿದಿ?
ಮನಿ ಜವಾಬ್ದಾರಿ ನನ್ನ ಮ್ಯಾಗ ಐತಿ ಎಲ್ಲ, ಅದಕ್ಕೆ ಲೇಟ್ ಆಯ್ತ.
ಹೌದೋ ಹುಲಿಯ, ನಿಂದೆಲ್ಲ ನನಗ್ ಗೊತ್ತಿಲ್ಲನ? ನಾ ಫೋನ್ ಹಚ್ತಾನ ಯಾವ ಜವಾಬ್ದಾರಿ ಇದ್ದೆ ಅಂತ ನನಗ್ ಗೊತ್ತಿಲ್ಲನ?
ಹೇ ವನು, ಥೋ, ಆ ಜವಾಬ್ದಾರಿ ನಮ್ಮ ಅಪ್ಪ ತೊಗೊಂಡಿದ್ದ. ನಮ್ಮವ್ವ ಮಿಸ್ ಆಗಿ ನನ್ನ ಹೆಸರು ಹೇಳ, ನೀ ಏನ ತಿಳ್ಕೊತ?
ನನ್ ಬರ್ತಡೇ ಸ್ಟೇಟಸ್ ಯಾಕೆ ಹಾಕಿಲ್ಲ?
ವನು, ಇನ್ನ 4 ದಿವಸ ಐತೆ, ಸುಮ್ಮರ.
ಹಾ, ಅದ ನಿನ್ ದೋಸ್ತಂದ ಮದ್ವಿದ 4 ದಿನ ಹಾಕಿದ್ದಿ, 3 days to go, 2 days to go ಅಂತ. ಹಂಗ ನಂದು ಹಾಕಬೇಕ.
ಏ, ಅವ್ ನಮ್ಮ ದೋಸ್ತ, ಅವ್ನ ಮದ್ವಿ ತದಕ ಇಟ್ಟಿನ ನಾನು.
ಅಂದ್ರೆ ನಾ ಏನ್ ಸಂಬಂಧ ಇಲ್ಲ ನಾ ಯಾರ್ ನಿಂಗ?
ವನು, ಪ್ಲೀಸ್ ಪ್ಲೀಸ್.
ಏ ಹೋಗ. ಥು.
ವನು, ಹಿಂಗೆ ಯಾಕೆ ಮಾಡ್ತೀನ?
ನನಗ್ ಗೊತ್ತು ಮಂಜ, ನಿನಗ್ ನನ್ ಮೇಲೆ ಪ್ರೀತಿನೇ ಇಲ್ಲ. ಯಾಕೆ ಹೇಳ? ನಾ ಈಸಿಯಾಗಿ ಸಿಕ್ಕೇನಲ್ಲ, ಮತ್ ನೀ ಮಾಡೋಣ ಏನ್ ಮಾಡ್ತಿ ಮಾಡ, ನಿಂಗೇನು ಕೇಳೋದಿಲ್ಲ ನಾನು.
ವನು, ನಿನ್ ಬಿಟ್ಟು ನಂಗೆ ಹೇಳಕ್ ಯಾರ್ದಾರ ಹೇಳೋನು? ನೀನೇ ಎಲ್ಲ ನನಗೆ. ಸಕಲವೂ ನೀನೇ, ಸರ್ವವೂ ನೀನೇ.
ಇಂಥ ಕ್ಯಾಶೆಟ್ ಹಾಕಿ ಇಲ್ಲಿ ತಂದಿಟ್ಟಿದಿ, ಎಲ್ಲಿಂದ ಕಲ್ತು ಬರ್ತಿಲ್ಲ ಇಂಥವಲ್ಲ ನಿನ್ನವನ. ಅದು ಬಿಡು, ಫೋನ್ ತೆಗಿ, ತೆಗಿ ಫೋನ್.
ಏ ತಗೋ.
ಕ್ಯಾಮ್ರಾ ಓಪನ್ ಮಾಡ, ತಗೋ ಸೆಲ್ಫಿ ತಗೋ, ತಗೋ ಸೆಲ್ಫಿ.
ಮಸ್ತ್ ಬತ್ ನೋಡ.
ಕಿಶಾಗ ಹಾಕೋದಲ್ಲ, ವಾಟ್ಸಪ್ ಸ್ಟೇಟಸ್ ಹಾಕ.
ಮತ್ತ?
ನನ್ ಬರ್ತಡೇ ಮುಗಿತನ ದಿನ ಸ್ಟೇಟಸ್ ಹಾಕ್ಬೇಕು. ದಿನಾ ರಾತ್ರಿ 12 ಗಂಟೆಗೆ ಫೋನ್ ಮಾಡಿದೆ, ಮಿಸ್ ಮಾಡಿದೆ ಅಂದ್ರೆ ಮಗನ ನೀನ ಮಿಸ್ ಹಾಕಿದಿ.
ಏ ಹನುಮವ್ವ, ಮಿಸ್ ಹಾಕಿ ನೀ ಎಲ್ಲಿ ಬಿಡ್ತೀನ? ನೀ ನನ್ನ ಮಿಸ್ಸಸ್ ಹಾಕಿದಿ.
ರಾಜ್ಕುಮಾರ, ಇದಿನ್ನು ಟ್ರೇಲರ್ ಐತಿ, ಮಿಸ್ಸಸ್ ಆದ್ಮೇಲೆ ಪಿಕ್ಚರ್ ಒಬ್ಬಿ ಬಾಕಿ ಐತಿ.
ಹ್ಞೂ. ಅಲ್ಲ ಬೈ, ತೆಗೇ ನಿನ್ನ ಅವ್ನು ಯಾರನ್ನಾರ ಸಾಯಿ ಹೊಡೆದೆ ನಿಂಗೆ ಮಾಡಕ ತಿಳ್ಕೊ, ನಾ ಮಠಕ್ಕೆ ಸೇರ್ತಾನ ನೋಡ.
ಅಪ್ಪಿ, ನೀ ಮಠ ಸೇರಿದ್ರು ಮಠನ ಮನಿ ಮಾಡಿ ಜೀವನ ಮಾಡಿಕದೆ ನಾನು. ನೀ ಸತ್ರು ನಿನ್ನ ಬಿಡುದಿಲ್ಲ ನಾನು, ಅಷ್ಟು ಇಷ್ಟ ಪಡತೀನಿ ನಾನು ನಿನ್ನ.
ವನು, ನಿನ್ನ ಪ್ರೀತಿ ಪಡೆಯಕ್ಕೆ ಭಾಳ ಪುಣ್ಯ ಮಾಡಿ ನಾನು. I love you.
ನನಗೂ ನೀನಂದ್ರ ಇಷ್ಟನೋ, ಅದಕ್ಕೆಲ್ಲ ನಿನ್ ಮೇಲೆ ಸಿಟ್ಟು ಮಾಡ್ಕೋದು, ಈ ಪೊಸೆಸಿವ್ ತರ ಆಡೋದ್ ನಾನು. 100 ಮಂದಿಗೆಲ್ಲ ಟೈಮ್ ಕೊಡ್ತಿ, ಅದ್ರಾಗ ನನ್ಗೂ ಸ್ವಲ್ಪ ಟೈಮ್ ಕೊಡಲ್ಲ.
ವನು, ಇನ್ ಮ್ಯಾಲ್ತ ನಿನಗೆ ಫುಲ್ ಟೈಮ್ ಕೊಡ್ತೇನೆ, ಓಕೆ?
ಬರೀ ಇದಾತ್ ನಿಂದ ಮಾತ್ನ್ಯಾಗ ಮಳ್ ಮಾಡಾಕೋಬೇಡ, ದಿನಾ ತರ ತಂದಿ ಇಲ್ಲ.
ಅಯ್ಯೋ ವನು, ನಿನ್ನ ಭೇಟಿಯಾಗು ಬರೋ ಗದ್ಲೊಳಗ
ಗದ್ದಲ್ದಾಗ
ಮರ್ತು ಬನ್ಯ.
ಬದುಕೊಂಡ್ ಹೋಗ್ ಮಗನ ನೀ.
ಹಾ, ತಿನ್ನ.
ಮಂಜ, ನೀ ಮದುವೆ ಆದ್ಮೇಲೂ ಸಾಯಿತನ ನಂಗೆ ಹಿಂಗ ಕೊಡ್ಬೇಕು ನೋಡ್.
ಹ್ಮ್ ಹ್ಮ್ ವನು, ಇನ್ನೇ ಟೈಟ್ಲ್ ಕಾರ್ಡ್ದಾಗ ಅದೀವಿ, ಯಾಕೆ ಕ್ಲೈಮ್ಯಾಕ್ಸ್ ಮಾತಾಡ್ತಿ?
ನನಗೆ ಇದ ಆಸೆನು, ಹುಡುಗ್ಯಾರ ಸಣ್ಣ ಸಣ್ಣ ವಿಚಾರನೂ ನಿಂಗೆ ಅರ್ಥ ಆಗುದಿಲ್ಲ.
ಓಕೆ ಓಕೆ ಓಕೆ, ಈಗ ಅವನಿಗೊಂದು ವಿಷಯ ಹೇಳ್ದಂಗೆ ಕೇಳ.
ಏನು?
ಒಂದು ಕಡೆ ಕರ್ಕೊಂಡು ಹೋಗ್ತೀನಿ, ಬಾ ಹೋಗುನು.
ಎಲ್ಲಿ?
ಬಾರ.
ॐ नमः शिवाय। ॐ नमः शिवाय। ॐ हूं जूं सः। ॐ भूर्भुवः स्वः। ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृता।
ವನು, ಈಗೇನು ಹೋಗಿದ್ದಿಲ್ಲ ದೇವಸ್ಥಾನಕ್ಕೆ, ಓವರ್ ಫುಲ್ ನೋಡ, ಭಕ್ತಿಲಿ ಏನು ಬೇಡ್ಕೋತಿಲ್ಲ ಅದೆಲ್ಲ ಆಗ್ತೈತಿ.
ಹೌದು, ನೀ ಏನ್ ಬೇಡ್ಕೊಂಡಿಪ್ಪ?
ಅದನ್ನೇ ಹೇಳಿದ್ದಲ್ಲ, 7 ಜನಕ್ಕೆ ನೀನ ಬೇಕಂತ ಹೇಳಿದ್ದಲ್ಲ, ಅದನ್ನೇ ಬೇಡ್ಕೊಂಡೇನಿ. ಹೌದು, ನೀ ಏನು ಬೇಡ್ಕೊಂಡಿ?
ನಿನಗತೆ ಏಳೋ ಜನ್ಮ ಅಂತ ಬೇಡ್ಕೊಂಡಿಲ್ಲ, ಇದ್ರ ಇದೇ ಜನ್ಮದಾಗ ನೆಮ್ಮದಿಯಾಗಿರ್ಬೇಕು. ಹಂಗಂತಂದ್ ಮಗನ ಮುಂದಿನ ಜನ್ಮದಾಗ ಯಾವ್ಯಾಕಿನಾರ ನೋಡ್ಕೊಂಡಂದ್ರ ನೆಮ್ಮದಿಯಾಗಿರಾಕ ಬಿಡಂಗಿಲ್ಲ.
ಈಗರೆಲ್ಲಿ ಬಿಟ್ಟಿದ್ದೀನಿ ಇರಾಕ್ ನನಗ.
ಹಂಗಂದ್ರ ನಾನ್ ನಿನ್ ಬ್ಯಾಸರ ಆಗ್ಬಿಟ್ಟೆನ?
ಏ ಯವ್ವ, ತಪ್ಪತ್ತ, ಏ ಕಾಮಿಡಿ ಮಾಡತ್ತೇನ.
ಆದ್ರೂ ನಂಗ್ ನಿನ್ ಮೇಲೆ ಸಿಟ್ಟೈತಿ.
ಯಾಕ ನೋಡಿಲೆ, ಬೆಳಿಗ್ಗೆ ನಿಂಗ ಚಾಕ್ಲೇಟ್ ಕೊಟ್ಟೇನಿ, ರೋಸು ಕೊಟ್ಟೇನಿ, ಸೇಮ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಬಂದೇನಿ, ಮತ್ತೆ ಸೆಟ್ ಮಾಡ್ಕೊಂಡು.
I love ಹೇಳಿಲ್ಲ ನೀ ನನಗ.
ಏ ಪ್ರೀತಿ ಮನುಷ್ಯನಾಗೈತಿ, ಹಿಂಗ ಹೇಳುದಲ್ಲ.
ಮನಸ್ನಾಗಿನ್ ತೆಗೆದು ಮಡಿಚಿ ಹಿಂದ ಕಿಶದಾಗ ಇಟ್ಕೋ.
ಆ ಯಪ್ಪ, ಏನು ಅವಗಡದಿನ ಯವ್ವ ನೀ.
ನಿನ್ ಕರ್ಸಿದ್ರ ಮಜಾ ಬರ್ತೈತಿ ನಂಗೆ. ಏನ್ ಕಿಸಾತಿ? I love you ಹೇಳ ನನಗ.
I love you.
ಕೇಳಾತಿಲ್ಲ,
I love you.
ಜೋರ್ ಹೇಳ.
I love you.
ಅವನವ್ನು ಹುಡುಗಿ ಬ್ಯಾಡ ಅಂದ್ರೆ ಬಿ I love ಹೇಳ್ತಾನ ನೋಡು ಹುಚ್ಚ ಮಗ.
ಮಂಜ ಏನ್ ಕಾಮಿಡಿ ಪೀಸ್ ಆಗಿರ್ಲಿ, ಸಾಕಾತ.
ಸಮಾಧಾನ ಸಿಗ್ತಲ್ಲ ನಿನಗೀಗ?
ಮಂಜ, ನಿನ್ ಹಿಂಗ್ ಕಾಡ್ಸಿದ್ರಾಗ ಬಾಳ ಖುಷಿ ಕೊಡ್ತೈತೋ, ಇದು ನಂಗ್ ಬಾಳ ಇಷ್ಟ.
ಅಲ್ಲ ವನು, ನೀ ನನಗೆ ಇಷ್ಟಪಟ್ಟು ಪ್ರೀತಿ ಮಾಡಿದೀನೋ, ನಾನು ಅಸಹ್ಯ ಮಾಡ್ಸೋನ್ ಪ್ರೀತಿ ಮಾಡಿದಿ?
ಪ್ರೀತಿ ಇದ್ದಾಗ ಇಷ್ಟೆಲ್ಲ ಮಾಡ್ತಾರೋ. I love you Manja.
ಇದೊಂದು ಹೇಳ್ತಾಳ ಬರೀ.
ಅವನ ಇವ್ ನೋಡ್ರೆ ಕರಿ ಆಗನಾಗ್ಯಾನು, ಆ ಹುಡುಗಿ ನೋಡ್ರೆ ಎಷ್ಟು ಚಂದ ಅದಾಳು. ಬ್ಯಾಸ್ಗ್ಯಾಗ ಇವ್ ಗುಬ್ಬಿಗೆ ನೀರು ಕುಡಿಸಲ್ಲ, ಬೀರ ಕುಡಿಸಿದ ನೀವು.
ನನ್ನ ಜಲಮ ಇದಾಯ್ತು ಬರೇ, ನಾನಾ ಬಾರ್ಸೋದು ನಾನು ಕುಣಿದು.
ಓಕೆ ಓಕೆ, ಸರಿ ಸರಿ. ನನ್ ಬರ್ತಡಕ್ಕೆ ಏನ್ ಪ್ಲಾನ್ ಮಾಡಿ?
ಇನ್ನೂ 2 ದಿನ ಟೈಮ್ ಐತಿ, ನಾವು ಗೊತ್ತಲ್ಲ ಹೆಂಗೆ ಮಾಡ್ತೀವಿ ಅಂತೇಳಿ.
ಹಲೋ, ನಿಂದು ನನಗ್ ಗೊತ್ತಿಲ್ಲ. 150 ರೂಪಾಯಿ ಕೇಕ್ ತಂದು ಬೈಕ್ ಮೇಲೆ ಇಟ್ಟು ಕೇಕ್ ಕಟ್ ಮಾಡಿಸಿ ನನ್ ಕಡೆನ 500 ರೂಪಾಯಿ ಇಸ್ಕೊಂಡೋಗಿ ಶೇರೆ ಕುಡ್ದು ಪಾರ್ಟಿ ಅನ್ನೋ ನನ್ನ ಮಗ ನೀನು. ನನಗ್ ಗೊತ್ತು ನೀ ಹಿಂಗ್ ಮಾಡ್ತಿ ಅಂದನ ನನ್ನ ಫ್ರೆಂಡ್ಸ್ ಎಲ್ಲ ಹೆಸರು ನಾವು ದಾಂಡೇಲಿಗೆ ಹೋಗೋ ಪ್ಲಾನ್ ಮಾಡಿ. ನಡಿ ಅಲ್ಲಿಗೆ ಹೋಗೋಣ. ನನ್ ಬ್ಯಾಗ್ ಹಿಡ್ಕೊಳಕ್ ಬೇಕಲ್ಲ.
ನನಗೆ ಗೊತ್ತಿತ್ತವನು ಇಂಥದ್ದು ಏನಾರ ಪ್ಲ್ಯಾನ್ ಮಾಡ್ತೀವಿ ಅಂತೇಳಿ. ನೀನು ಬ್ಯಾಗ್ ಹಿಡಿಯಕ್ಕೆ ನಾ ಬ್ಯಾಕಪ್ ಬೇಕಾ ನಿನಗೆ?
ಈ ನೀ ಬ್ಯಾಕಪ್ ಅಲ್ಲೋ, ನನ್ ಬ್ಯಾಕ್ ಬೋನ್ ಅದಿ. ಟೈಮ್ ಆತ್, ಸರಿ ಹೋಗು ನಡಿ.
ಸರಿ ಆಯ್ತು ಹೋಗು.
ಏನ್ ಹೋಗು, ನಿಮ್ಮಪ್ಪ ಬಿಡ್ತಾನ ನನ್ನ? ಬಾ
ಮೊದ್ಲು ಪೆಟ್ರೋಲ್ ಅಂತ ನಾವು ಹಿಡ್ಕೊಳತ್ತೇನೆ.
ನಡಿಯಪ್ಪ, ಎಂದ್ರ ಈ ಜುಪುಂತನ ಬಿಡ್ತೀನಂತೆ ನಾ.
ಅಣ್ಣ, ದಾಂಡೇಲಿಗೆ ಹೊಂಟಿದಾರ, ಈ ಸಲ ಮಿಸ್ ಆಗ್ಬಾರ್ದು.
ಏಪ್ಪ, ಅದು ರಾಘವೇಂದ್ರ ಅಜ್ಜಾರ್ದು ಇದು ಧಾರಾವಾಹಿ ಹತ್ತೈತೆ ಹಚ್ಚ.
ಯಾವ ಬಿಗ್ ಬಾಸ್ ನೋಡ್ತಾನೆ ಗಪ್ಲ.
ಅಪ್ಪ, ಏನು ಬಿಗ್ ಬಾಸ್ ನೋಡ್ತೀನಿ ನಾನು? ನಮ್ಮ ಮನ್ಯಾಗ ಡೈಲಿ ಬಿಗ್ ಬಾಸ್ ಬರಂಗಿಲ್ಲ. ದಿವಸ ರಾತ್ರಿ Bigg Boss Bigg Boss Bigg Boss. ಅದು ನೋಡಿ ನಮ್ದೇ ಹೇಳ್ತೀನ.
ಏನು?
ಏನಿದು ಯಪ್ಪು ಇಟ್ಟು ಕೂದಲು ಹಾಕು ಬದಲಿ ಒಂದು ಕೂದಲು ಪಲ್ಯಾರ ಮಾಡಿಬಿಡು, ತಿಂದು ಬಿಡ್ತೀನಿ ನಾನು ಅವ್ನು ಹೋಗ್ಲಕ್ಕ.
ಯಪ್ಪ, ನಂದೇನಲ್ರಿ ಅದು, ನಿಮ್ದೇ ಇರ್ಬೇಕು ನೋಡ್ರಿ.
ನಂದ ಹ್ಞೂ ಮಿಸ್ ಆಗಿ ಹೋಗಿರ್ಬೇಕು ಒಂದು ಯಾವ್ದು.
ಈ ಫೋಟೋ ಮಸ್ತ್ ಐತ್ಲ, ಅವ್ನ್ ಕಳಿಸ್ತೇನೆ, ಹೆಂಗೈತಂತ ಕೇಳಂತೇನೆ.
ಏ ತಮ್ಮ, ಆವಾಗಿಂದ ಆ ಮೊಬೈಲ್ ಹೊಯ್ಕೊಳಕತ್ತಿ ಎತ್ತಿರ ಹತ್ತದನ. ಯಾರ ನಂಬರ್ ಕೊಟ್ಟಿದ್ರು, ಏನೇನು ಸುದ್ದು?
ಹಲೋ
ಹಾಂ ಹೇಳ ದೋಸ್ತ.
ದೋಸ್ತ, ನಾನದೀನೋ?
ಮನ್ಯಾಗ ಊಟ ಮಾಡ್ತೀನಿ ದೋಸ್ತ.
ಓ, ನಿನಗೆ ಉಸುಲ್ ಬರಂಗಿಲ್ಲ ಅಂತ ಗೊತ್ತಾತ್ ಬಿಡು. ಸರಿ, ಮುಗಿಸ್ಕೊಂಡು ಆಮೇಲೆ ಮಾಡ.
ಏ ಯಾರ ದೋಸ್ತವ?
ಅಪ್ಪ ಗೋವಾದಿಂದ ನಮ್ಮ ಫ್ರೆಂಡ್ ಬರತ್ತಿದ್ದ.
ಗೋದವ?
ಹಾಂ.
ಏ ತೊಂಬೆ, ನಾನು ಸ್ವಲ್ಪ ಮಾತಾಡ್ತೀನಿ. ತರ್ಸ್ ತಾಯಿ ತಾಯಿ ಪಟ್ನ ತಾಯಿ ದೊಡ್ಡ ಇಲ್ಲ ಬಿಟ್ಟಿನ ಅಂತ ಹೇಳೋಂಗ. ಅವ ಕೇಳಿದ್ರೆ ಹೇಳು, ಬಿಟ್ಟಾರ ತರಬೇಡ ಅಂತ ಹೇಳು, ಬಿಟ್ಟಾರ ತರಬೇಡ ಅಂತ ಹೇಳು. ಬಿಟ್ಟಿನಿ, ಎಲ್ಲ ಬಿಟ್ಟಿನಿ.
ಫೋನ್ ರೆಕಾರ್ಡಿಂಗ್ ಎಲ್ಲ ಗೊತ್ತಾಯ್ತಲ್ಲ, ಈ ಸಲ ಮಿಸ್ ಆಗಬಾರ್ದು.